ನನ್ನ ಪ್ರೀತಿಯ ಯು ಎಲ್ ಮ್ಯಾನೇಜ್ಮೆಂಟ್ನ ಎಲ್ಲ adviser, senior adviser, zonal manager ಹಾಗೂ ಇತರ ಎಲ್ಲ ನನ್ನ ಆತ್ಮೀಯ ಆ, ಬಂಧುಗಳೇ, ನಿಮಗೆಲ್ಲ ನಿಮ್ಮ ಪ್ರೀತಿಯ ಮಲ್ಲಿಕರ್ನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ನಾನು ತಾಯಿ ತುಂಗಭದ್ರೆಯ ನದಿ ತಟದಲ್ಲಿ ನಿಂತ್ಕೊಂಡು ಈ ಒಂದು ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದೀನಿ. ಆತ್ಮೀಯರೇ, ನೀವು ಇಲ್ಲಿ ಗಮನಿಸ್ಬೋದು, ಪ್ರಕೃತಿ ಮಾತೆಯಾಗಿರ್ತಕ್ಕಂಥ, ರೈತರ ಜೀವನಾಡಿ, ರೈತರ ಒಡನಾಡಿಯಾಗಿರ್ತಕ್ಕಂಥ, ರೈತರ ಉಸಿರು ಮತ್ತು ಇಡೀ ಜಗತ್ತಿನ ಉಸಿರಾಗಿರ್ತಕ್ಕಂಥ ಮಾತೆ ತುಂಗಭದ್ರ ತಾಯಿಯು ತುಂಬಿ ಮೈ ತುಂಬಿ ಹರಿತಾ ಇದ್ದಾಳೆ. ನೀವಿಲ್ಲಿ ಚಿತ್ರದಲ್ಲಿ ನೋಡ್ಬೋದು, ವಿಡಿಯೋದಲ್ಲಿ ಅದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಒಂದು ಸೌಭಾಗ್ಯ ನನಗೆ ಸಿಕ್ಕದ ಇವತ್ತು. ಈ ವಿಡಿಯೋ ಮಾಡೋದರ ಮೂಲ ಉದ್ದೇಶ ಏನಂದ್ರೆ, ತಾಯಿ ನಮಗೆ ಎಲ್ಲ ಕೊಡ್ಲಿಕ್ಕೆ ರೆಡಿ ಆಗಿದ್ದಾಳ. ಮೈ ಮೈದುಂಬಿ ಹರಿತಾ ಇದ್ದಾಳೆ ಅಂದ್ರೆ ಏನರ್ಥ, ನಿಮಗೆ ಸಕಲ ಸೌಭಾಗ್ಯವನ್ನು ಕೊಡ್ತೀನಿ, ನಿಮ್ಮ ಪ್ರತಿಯೊಂದು ಕಷ್ಟಗಳನ್ನ ಪರಿಹಾರ ಮಾಡ್ತೀನಿ, ನನ್ನನ್ನು ಬಳಸ್ಕೊಳ್ರಿ, ನನ್ನನ್ನು ಬಳಸ್ಕೊಂಡು ನೀವು ಯಾವ ರೀತಿ ಕೃಷಿ ಮಾಡ್ತಿರೋ ಅಥವಾ ಬೇರೆ ಏನಾರ ಆಕ್ಟಿವಿಟೀಸ್ ಮಾಡ್ತಿರೋ ಮಾಡ್ರಿ, ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನಿಮ್ಗೆ ಏನು ಕೊಡ್ಬೇಕಾಗತ್ತಲ್ಲ ಸಂಪೂರ್ಣವಾದ ಸೌಭಾಗ್ಯವನ್ನು ನಿಮಗೆ ಕೊಡ್ತೀನಿ. ಹಾಗಾಗಿ ಆ, ಅದನ್ನ ಪಡೆದುಕೊಳ್ಳೋಕೆ ನೀವೆಲ್ಲರೂ ಬಯಸ್ರಿ ಅಂತಂದೇಳಿ ತಾಯಿ ಇವತ್ತು ನಮಗೆ ಈ ಒಂದು ಮೈದುಂಬಿ ಹರಿಯೋದರ ಒಂದು ಮೂಲಕ ಸಂದೇಶನ ಕೊಡ್ತಾ ಇದ್ದಾಳ. ಹಾಗಾಗಿ ನಾನು ನನ್ನ ಊರ್ವಿ ಕುಟುಂಬದ ಪ್ರತಿಯೊಬ್ಬರಿಗೆ ಹೇಳೋದೇನೆಂದ್ರೆ, ನೀವೆಲ್ಲರೂ ಕೂಡ ತಾಯಿ ಕೊಡ್ತೀನಿ ಅಂತಂದೇಳಿ ಆಕೆ ಬಂದಿರ್ಬೇಕಾದ್ರೆ ನೀವು ಅದನ್ನ ತಗೊಳಕ್ ರೆಡಿ ಆಗಿರ್ಬೇಕಲ್ವಾ? ಹಾಗಾಗಿ ಪ್ರತಿಯೊಬ್ಬರು ಕೂಡ ರೈತರ ಸೇವೆನಲ್ಲಿ ಹೋಗ್ರಿ, ರೈತರ ಹೊಲಗಳಿಗೆ ವಿಸಿಟ್ ಮಾಡ್ರಿ, ರೈತರ ಜೊತೆಗೆ ಕುತ್ಕೊಂಡು ಮಾತಾಡ್ರಿ. ನಾವು ಕೆಮಿಕಲ್ಲಿಂದ ಸಾವಯವದ ಕಡೆಗೆ ಸಾಗಬೇಕಾಗೈತೆ. ಕೆಮಿಕಲ್ನ ದುಷ್ಪರಿಣಾಮ ದುಷ್ಪರಿಣಾಮಗಳನ್ನ ರೈತರಿಗೆ ಹೇಳ್ರಿ, ಅದರ ಖರ್ಚು ವೆಚ್ಚಗಳ ಬಗ್ಗೆ ಹೇಳ್ರಿ. ಹಾಗಾಗಿ ಸಾವಯವದ ಬಗ್ಗೆ ತಿಳಿಸಿ ಹೇಳಿದಾಗ, ನಮ್ಮ ಉರ್ವಿ ಕಂಪನಿಯ ಪ್ರಾಡಕ್ಟ್ಗಳ ಬಗ್ಗೆ ತಿಳಿಸಿ ಹೇಳಿದಾಗ ಪ್ರತಿಯೊಬ್ಬ ರೈತರುಗಳು ಕೂಡ ಒಪ್ಕೊಂತಾರೆ, ಒಪ್ಪಿಗಳ ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂಡೇ ಒಪ್ಕೊಂತಾರ. ಅದ್ರ ಜೊತೆಗೆ ಹಿಂದಿನ ಬೆಳೆನಲ್ಲಿ ನಾವು ರೈತರಿಗೆ ಕೊಟ್ಟು ಅದರಲ್ಲಿ ಆಗಿರ್ತಕ್ಕಂಥ ಲಾಭಗಳ ಬಗ್ಗೆ, ಅದರಲ್ಲಿ ಬಂದಿರತಕ್ಕಂಥ ರಿಸಲ್ಟ್ಗಳ ಬಗ್ಗೆ ತೋರಿಸ್ಕೊಡ್ರಿ. ಪ್ರತಿಯೊಬ್ಬ ರೈತರು ಕೂಡ ಈ ಸಲ ನಿಮ್ಮ ಪ್ರಾಡಕ್ಟನ್ನು ತಗೊಂತಾರ. ಮಾತೃಭೂಮಿ ಉಳಿಸಿ ಒಂದು ಅಭಿಯಾನದಲ್ಲಿ ಅವರು ಕೂಡ ಪಾಲ್ಗೊಳ್ತಾರ. ಹಂಡ್ರೆಡ್ ಪರ್ಸೆಂಟ್ ಆಗಿ ಈ ತಾಯಿಯ ಆಶೀರ್ವಾದ ನ- ನಮ್ಗಳ ಮೇಲೆ, ಅಂದ್ರೆ ನಾವು ನೀವೆಲ್ಲರೂ ಕೂಡ ಆ, ಈ ತಾಯಿಯ ಮಕ್ಕಳಾಗಿರೋದ್ರಿಂದ ತಾಯಿ ಕೂಡ ನಮಗೆ ಸಪೋರ್ಟ್ ಮಾಡ್ತಾಳ. ಹಾಗಾಗಿ ಪ್ರತಿಯೊಬ್ಬ ನನ್ನ ಅಸೋಸಿಯೇಟ್ಗಳು ಏನಿದ್ದೀರಿ, ಉರ್ವಿ ಕಂಪ್ನಿಯ ಪ್ರತಿ ಸದಸ್ಯರಿಗೂ ಕೂಡ ಮನೆಯಲ್ಲಿ ಕೂಡಬೇಡ್ರಿ. ಆಲ್ರೆಡಿ ನಿಮ್ಮ ಭಾಗದಲ್ಲಿ ಈ ಗದ್ದೆ ಹಚ್ಚಂತ ಪ್ರಕ್ರಿಯೆಗಳು ನಡೆದೋಗವ. ಈಗ ನೋಡ್ರಿ, ಹತ್ತತ್ರ ಒಂದು ವಾರ, ಕೆಲವೊಂದು ಕಡೆಗೆ ಒಂದು ವಾರ ಆಗ್ಯದ. ಫಸ್ಟ್ನೇ ಗೊಬ್ಬರ ಕೂಡ ಹಾಕಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರ. ಪ್ರತಿಯೊಬ್ಬರು ತಾವೇನು ಈ ಒಂದು ಟೈಮಲ್ಲಿ ಅವ್ರ ಜೊತೆಗೆ ಹೋಗಿ ನಿಂತ್ಕೊಂಡು ಮಾತಾಡಿದಾಗ ಅವರು ನಮ್ಮ ಪ ನಮ್ಮ ಕಂಪ್ನಿಯ ಪ್ರಾಡಕ್ಟ್ಗಳು ಯೂಸ್ ಮಾಡ್ಕೊಂತಾರ. ಇದು ಸಾವಯವ ಇರೋದ್ರಿಂದ ಪ್ರಕೃತಿ ಕೂಡ ನಮಗೆ ಸಪೋರ್ಟ್ ಮಾಡುತ್ತಾ. ಹಂಡ್ರೆಡ್ ಪರ್ಸೆಂಟ್ ಆಗಿ ನಮ್ಮ ಬಿಸ್ನೆಸ್ ಕ್ಲಿಕ್ ಆಗೇ ಆಗ್ತದ. ಬಿಸ್ನೆಸ್ ಅನ್ನೋದಕ್ಕಿಂತ ಸೇವೆ ಅಂತ ಹೇಳಿ ನಾವು ಜನರ ಹತ್ರ ಹೋಗೋಣ. ಮಾತೃಭೂಮಿ ಭೂಮಿ ತಾಯಿನ ಕೆಮಿಕಲ್ ಎಂಬ ರಾಕ್ಷಸನಿಂದ ಇವತ್ತು ನಾವು ಮುಕ್ತಗೊಳಿಸ್ಬೇಕಾಗೈತೆ. ನಾವು ಭೂಮಿ ತಾಯಿನಲ್ಲಿ ಏನು ಹುಟ್ಟು ಬಂದಿವಿ, ಭೂಮಿ ಮೇಲೆ ಏನು ಹುಟ್ಟು ಬಂದಿವಿ, ಅದರ ಒಂದು ಋಣನ ತೀರ್ಸ್ಕೋಬೇಕಾಗೈತೆ. ಸಣ್ಣ ಪ್ರಮಾಣದ ನಮ್ಮ ಭೂಮಿ ತಾಯಿಯ ಏನು ಅನ್ನ ಊಟ ಮಾಡಿದ್ವಿ, ಅದರ ಒಂದು ಋಣ ತೀರ್ಸಂತ ಕೆಲಸಗಳು ನಾವು ಮಾಡ್ಬೇಕಾಗೈತೆ. ಹಾಗಾಗಿ ನೋಡ್ರಿ, ಪ್ರಾಕೃತಿಕವಾಗಿ ಇವತ್ತು ತುಂಗಭದ್ರ ಮಾತೆ ನಮ್ಮೆಲ್ಲರಿಗೂ ಕೂಡ ಅರಸಲು ಮೈದುಂಬಿ ಬಂದಿದ್ದಾಳ. ಸಾಧ್ಯವಾದಷ್ಟು ನೀವು ಹತ್ರದ ಊರಲ್ಲಿದ್ದರೆ ಒಂದು ಸಲ ನದಿ ದಡದಲ್ಲಿ ಸುರಕ್ಷಿತವಾಗಿ ನಿಂತ್ಕೊಂಡು ನೋಡಿ, ಆ ತಾಯಿಯ ಒಂದು ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೊಂಡು ಇವತ್ತಿಂದನೇ ಕೆಲಸ ಸ್ಟಾರ್ಟ್ ಮಾಡ್ರಿ ಅಂತಂದು ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ನನ್ನ ಉರ್ವಿ ಕನ್ಸಲ್ಟೆಂಟ್ ಅಥವಾ ಅಸೋಸಿಯೇಟ್ ಏನಿದ್ದೀರಿ, ಎಲ್ಲರೂ ಕೂಡ ದಯವಿಟ್ಟು ಕೆಲಸ ಮಾಡೋಕ್ಕೆ ಮುನ್ನುಗ್ಗ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ ಉರ್ವಿ ಲೈಫ್ ಮ್ಯಾನೇಜ್ಮೆಂಟ್.